ಮಾಲಾ ಕಮಂಡಲುಧರಂ ಕರಪದ್ಮಯುಗ್ಮೆ ಮಧ್ಯಸ್ಥಪಾಣಿ ಯುಗಲೆ ಡಮರು ತ್ರಿಶೂಲೆ ಯಸ್ಯಸ್ತ ಊರ್ಧ್ವ ಕರಯೋಃ ಶುಭಶಂಖಚಕ್ರೆ ವಂದೇ ತಂ ಅತ್ರಿ ವರದಂ ಭುಜಷಟ್ಕಯುಕ್ತಂ. ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರು ಚರಿತ್ರೆ ಅಧ್ಯಾಯ 4, ಅನಸೂಯೋಪಾಖ್ಯಾನ. ನಾಮಧಾರಕನು ಸಿದ್ಧರಲ್ಲಿ ಅತ್ರಿ ಅನಸೂಯೆ ಎಂದರೆ ಯಾರು, ತ್ರಿಮೂರ್ತಿಗಳು ದತ್ತಾತ್ರೇಯರಾದುದು ಹೇಗೆ ಎಂದು ಕೇಳಲು ಸಿದ್ಧರು ಅತ್ರಿ ಮಹರ್ಷಿಗಳು ಬ್ರಹ್ಮಪುತ್ರರಾಗಿದ್ದು ಅವರ ಧರ್ಮಪತ್ನಿ ಅನಸೂಯ. ಅವರು ಧರ್ಮ, ತಪಸ್ಸು, ನಿಷ್ಠೆ, ಪತಿಯ ಸೇವೆ ಮತ್ತು ಅತಿಥಿಗಳ ಸೇವೆ ಮಾಡುವುದರಲ್ಲಿ ಅಗ್ರಗಣ್ಯರಾಗಿ ಇಬ್ಬರೂ ಆದರ್ಶ ದಂಪತಿಗಳಾಗಿದ್ದರು. ಈ ಪತಿವ್ರತೆಯ ನಿಷ್ಠೆಗೆ ದೇವರೂ ಸಹ ಅಚ್ಚರಿ ಪಡುತ್ತಿದ್ದರು. ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ತಮ್ಮ ಪತ್ನಿಯರಾದ ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿಯರಿಂದ ಪ್ರೇರೇಪಿಸಿಕೊಂಡು ಅನಸೂಯಾರವರ ಪತಿಯ ಸೇವಾಶಕ್ತಿ ಮತ್ತು ನಿಷ್ಠೆಯನ್ನು ಪರೀಕ್ಷಿಸಲು ಭಿಕ್ಷುಕ ವೇಷದಲ್ಲಿ ಅತ್ರಿ ಮುನಿಗಳ ಆಶ್ರಮಕ್ಕೆ ಬಂದು ಭಿಕ್ಷಾಂತೇಹಿ ಎಂದು ಬೇಡಿದರು. ಅನಸೂಯೆಯೇ ಅವರನ್ನು ಸ್ವಾಗತಿಸಿ ಭಿಕ್ಷೆಗೆ ಸಿದ್ಧಪಡಿಸಿದಾಗ ತ್ರಿಮೂರ್ತಿಗಳು ನಗ್ನಳಾಗಿ ಬಡಿಸಬೇಕೆಂದರು. ಅನಸೂಯೆಯ ಶ್ರದ್ಧೆ ಮತ್ತು ಪತಿಯ ಸೇವಾಪರತನದಿಂದ ನಿಶ್ಚಯವಾಗಿ ಒಪ್ಪಿ ಮೂರೂ ಅತಿಥಿಗಳು ಎಳೆಗೂಸಾಗಲಿ ಎಂದು ಬೇಡಿಕೊಂಡಳು. ಅಚ್ಚರಿಯಂತೆ ತಕ್ಷಣವೇ ಭಿಕ್ಷುಕ ವೇಷದಲ್ಲಿದ್ದ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಹಸುಗೂಸುಗಳಾಗಿ ಪರಿವರ್ತಿತರಾದರು. ಮೂರು ಶಿಶುಗಳಿಗೂ ಅನಸೂಯೆಯು ಸ್ತನಪಾನವನ್ನು ಮಾಡಿಸಿದಳು. ದಂಪತಿಗಳು ಅವರು ಯಾರೆಂದು ತಿಳಿದು ಅವರನ್ನು ಸ್ತುತಿಸಿ ಸಂತೋಷಪಡಿಸಿದರು. ಬದಲಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ಕರುಣಿಸಿದ ವರದಿಂದ ಅತ್ರಿ ದಂಪತಿಗಳಿಗೆ ಮೂರು ಮಕ್ಕಳು ಜನಿಸಿದರು. ಬ್ರಹ್ಮರೂಪಿ ಶಿಶುವಿಗೆ ಚಂದ್ರನೆಂದು, ಶಿವರೂಪಿ ಶಿಶುವಿಗೆ ದೂರ್ವಾಸನೆಂದು, ವಿಷ್ಣುರೂಪಿ ಶಿಶುವಿಗೆ ದತ್ತಾತ್ರೇಯನೆಂದು ನಾಮಕರಣವನ್ನು ಮಾಡಿದರು. ಇಲ್ಲಿಗೆ 4ನೇ ಅಧ್ಯಾಯವಾದ ಅನಸೂಯೋಪಾಖ್ಯಾನಕ್ಕೆ ಮಂಗಳವು. ಈ ಘಟನೆ ದಾನ, ಆತಿಥ್ಯ, ಪತಿಯ ಸೇವೆ ಮತ್ತು ನಿಷ್ಠೆಯ ಮಹತ್ವವನ್ನು ಸಾರುತ್ತದೆ. ಈ ಕಥೆಯಿಂದ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳಬಹುದಾದ ಪಾಠಗಳು: ಧರ್ಮ ಮತ್ತು ತಪಸ್ಸು ಜೀವನಕ್ಕೆ ಶ್ರೇಷ್ಠವಾದ ಮಾರ್ಗವನ್ನು ನೀಡುತ್ತದೆ.
ಪರಿಶ್ರಮ ಮತ್ತು ಶ್ರದ್ಧೆಯಿಂದ ಜೀವನದಲ್ಲಿ ಯಶಸ್ಸು ದೊರಕುತ್ತದೆ. ಅತಿಥಿಯನ್ನು ಗೌರವದಿಂದ ಸ್ವಾಗತಿಸುವುದು ಮತ್ತು ಸ್ವತಃ ಹಿತಾರ್ಥದಲ್ಲಿ ಸಹಾಯ ಮಾಡುವುದರಿಂದ ವ್ಯಕ್ತಿಯ ಶ್ರೇಷ್ಠತೆ ಬೆಳೆಯುತ್ತದೆ. ಜೀವನದಲ್ಲಿ ಬರುವ ಸಂಕಷ್ಟಗಳನ್ನು ಪರೀಕ್ಷೆಯಾಗಿ ನೋಡಿ ಧೈರ್ಯದಿಂದ ಎದುರಿಸಬೇಕು. ನಿಷ್ಠೆ ಮತ್ತು ಧೈರ್ಯದಿಂದ ನಾವು ಅತಿ ಕಠಿಣ ಪರಿಸ್ಥಿತಿಗಳನ್ನು ಜಯಿಸಬಹುದು. ಆದ್ದರಿಂದ ಆತ್ಮದಲ್ಲಿ ಶಾಂತಿ ಮತ್ತು ಸಂತೋಷವು ಸಿಗುತ್ತದೆ. ಧನ್ಯವಾದಗಳು. ಶ್ರೀ ದತ್ತಾತ್ರೇಯಾರ್ಪಣಮಸ್ತು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.